ಈ ಕುರಿತಂತೆ ಹೆಚ್ಚಿನ ಮಾಹಿತಿ ಪಡೆಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ರಾಜ್ಯಾದ್ಯಂತ ಕೆಎಸ್ಆರ್ಟಿಸಿ ನೌಕರರು ಪ್ರತಿಭಟನೆಗೆ ಇಳಿದಿದ್ದಾರೆ. ಈ ಕುರಿತ ಹೆಚ್ಚಿನ ಮಾಹಿತಿ ಏನಿದೆ?
ರಂಜಿತಾ, ಕರ್ನಾಟಕದ ರಾಜ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯ ಎಲ್ಲಾ ನೌಕರರು ಸಹ ಪ್ರತಿಭಟನೆಗಿಳಿದಿದ್ದಾರೆ. ಹಾಗಾಗಿ ಇಡೀ ರಾಜ್ಯದಲ್ಲಿ ಬಸ್ ಸಂಚಾರ ಅಸ್ತವ್ಯಸ್ತವಾಗಿದೆ. ಅಂದ್ರೆ ಒಂದು ಊರಿನಿಂದ ಇನ್ನೊಂದು ಊರಿಗೆ ಪ್ರಯಾಣಿಸಬೇಕಾದಂತಹ ಪ್ರಯಾಣಿಕರು ಬಸ್ ನಿಲ್ದಾಣದಲ್ಲೇ ಕಾಯ್ತಾ ಇದ್ದಾರೆ. ಹಾಗಾಗಿ ಬಹುತೇಕ ಬಸ್ಗಳು ಬೀದಿಗೆ ಇಳಿದಿಲ್ಲ. ಆದ್ರೂ ಸಹ ರಾಜ್ಯಾದ್ಯಂತ ಕೆಲವು ಬಸ್ಗಳು ಬೀದಿಗೆ ಇಳಿದಿದ್ದಾವೆ. ಅವು ರಸ್ತೆಗೆ ಆ ರಸ್ತೆಯಲ್ಲಿ ಈಗ ಸಂಚಾರವನ್ನ ಮಾಡ್ತಾ ಇದ್ದಾವೆ. ಅಂದ್ರೆ ಯಾರು ಈಗ ಟ್ರೈನಿ ಕಂಡಕ್ಟರ್ಸ್ ಮತ್ತೆ ಟ್ರೈನಿ ಡ್ರೈವರ್ಸ್ ಅಂತ ಇದ್ರು ಅವ್ರು ಮಾತ್ರ ಬಸ್ ಅನ್ನ ತೆಗೆದುಕೊಂಡು ಬೀದಿಗೆ ರಸ್ತೆಗೆ ಬಂದಿದ್ದಾರೆ. ಹಾಗಾಗಿ ಸರಿಸುಮಾರು ಒಂದು ಎಪ್ಪತ್ತು ಪರ್ಸೆಂಟ್ ಅಷ್ಟು ಬಸ್ಗಳ ಸಂಚಾರ ಇಡೀ ರಾಜ್ಯಾದ್ಯಂತ ವ್ಯತ್ಯಯ ಆಗಿದೆ. ಹಾಗಾಗಿ ಪ್ರಯಾಣಿಕರು ಭಾರಿ ಸಮಸ್ಯೆಯನ್ನು ಎದುರಿಸಬೇಕಾಗಿ ಬಂದಿದೆ. ಬಹಳಷ್ಟು ಜನ ಪ್ರಯಾಣಿಕರಿಗೆ ಇವತ್ತು ಬಸ್ ಪ್ರಯಾಣ ಇಲ್ಲ, ಬಸ್ ಇರೋದಿಲ್ಲ ಅನ್ನೋದು ಗೊತ್ತಿದ್ದಿಲ್ಲ. ಆ ಮಾಹಿತಿ ಇಲ್ಲದೆ ಅವ್ರು ನೇರವಾಗಿ ಬಸ್ ನಿಲ್ದಾಣಕ್ಕೆ ಬಂದಿದ್ದಾರೆ. ಆದ್ರೆ ಬಸ್ಗಳಲ್ಲಿ ಬರ್ತಾ ಇಲ್ಲ. ಎಲ್ಲೋ ಕೆಲವೊಂದು ಬಸ್ಗಳು ಬರ ಬಸ್ಗಳು ರಸ್ತೆಯಲ್ಲಿ ಓಡಾಡ್ತಾನೆ ಇಲ್ಲ ಅನ್ನುವಂಥ ಪರಿಸ್ಥಿತಿ ಏನಿಲ್ಲ. ಕೆಲವೊಂದು ಬಸ್ಗಳು ಓಡಾಡ್ತಾ ಇದೆ. ಆದ್ರೆ ಆ ಏನು ಪ್ರತಿದಿನ ಓಡಾಡ್ತಾ ಇದ್ವು ಆ ಬಸ್ಗಳ ಎಲ್ಲಾ ಟ್ರಿಪ್ಗಳು ಸಹ ಕ್ಯಾನ್ಸಲ್ ಆಗಿದೆ. ಹಾಗಾಗಿ ಯಾವ ರಸ್ತೆ ಸಾರಿಗೆ ಸಂಸ್ಥೆಯ ಯಾವ ಸಿಬ್ಬಂದಿ ಸಹ ಇವತ್ತು ಬರ್ತಾ ಇಲ್ಲ, ಬಸ್ಗಳನ್ನ ಅವರು ತೆಗೆದುಕೊಂಡು ಬರ್ತಾ ಇಲ್ಲ. ಹಾಗಾಗಿ ಏನು ಟ್ರೈನೀಸ್ ಅಂತ ಇದ್ರು ಕಂಡಕ್ಟರ್ಸ್ ಮತ್ತೆ ಡ್ರೈವರ್ಸ್ ಅವರು ಮಾತ್ರ ಈಗ ಬಸ್ಗಳನ್ನ ತೆಗೆದುಕೊಂಡು ರಸ್ತೆಗೆ ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲಾ ಬಸ್ ನಿಲ್ದಾಣಗಳಲ್ಲೂ ಇದೇ ತರದ ಇಡೀ ರಾಜ್ಯಾದ್ಯಂತ ಸಮಸ್ಯೆ ಇದೆ. ಈ ಸಮಸ್ಯೆಗೆ ಪರ್ಯಾಯವಾಗಿ ರಾಜ್ಯ ಸರ್ಕಾರ ಕೆಲವು ಕಡೆ ಖಾಸಗಿ ಬಸ್ಗಳನ್ನ K S R T C bus ನಿಲ್ದಾಣ ಒಳಗೆ ಕರ್ಕೊಂಡು ಬಂದು ಅಲ್ಲಿಂದ ಆ ಬಸ್ಗಳನ್ನ ಮುಂದಕ್ಕೆ ಪ್ರಯಾಣ ಬೆಳೆಸುವಂತ ಅವಗಡೆ ಅವಕಾಶ ಮಾಡ್ಕೊಂತ ಕೆಲಸವನ್ನ ಮಾಡಿದೆ. ಇದನ್ನ ರಸ್ತೆ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ರು, ಪರ್ಯಾಯ ವ್ಯವಸ್ಥೆಯನ್ನು ಯೋಚನೆ ಮಾಡ್ಬೇಕಾಗತ್ತೆ ಅಂತೇಳಿ. ಹಾಗಾಗಿ ಪರ್ಯಾಯ ವ್ಯವಸ್ಥೆ ಈಗ ಬಹಳಷ್ಟು ಕಡೆ ಖಾಸಗಿ ಬಸ್ಗಳು ಬಸ್ ನಿಲ್ದಾಣದ ಒಳಗೆ ಬಂದಿದೆ. ಆದ್ರೆ ಇದುವರೆಗೂ ಏನಾಗಿತ್ತು ಅಂತಂದ್ರೆ ಮಹಿಳೆಯರು ಬಹಳ ಪ್ರಮುಖವಾಗಿ ಮಹಿಳೆಯರು ಏನು ಗ್ಯಾರಂಟಿ ಸ್ಕೀಮ್ ಅಲ್ಲಿ ಶಕ್ತಿ ಯೋಜನೆಯಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ರು. ಆದ್ರೆ ಈಗ ಅನಿವಾರ್ಯವಾಗಿ ಟಿಕೆಟ್ ಕೊಟ್ಟು ಟಿಕೆಟ್ ತೆಗೆದುಕೊಂಡು ಪ್ರಯಾಣವನ್ನು ಮಾಡ್ಬೇಕಾಗಿದೆ. ಆದ್ರೆ ಅವುಗಳ ಸಂಖ್ಯೆನೂ ಸಹ ಕಡಿಮೆ ಇದೆ. ಒಂದೇ ದಿಢೀರ್ ಅಂತ ಹೇಳಿ ಇದಾಗಿರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಬಸ್ಗಳ ವ್ಯವಸ್ಥೆಯನ್ನ ಮಾಡ್ಲಿಕ್ಕೂ ಸಹ K S R T C ಸಂಸ್ಥೆಗೆ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಎಲ್ಲಾ ಬಸ್ ನಿಲ್ದಾಣಗಳು ಸಹ ಸಮಸ್ಯೆ ಇದೆ. ಇನ್ನು ಹೇಳ್ಬೇಕು ಅಂತಂದ್ರೆ ಕರ್ನಾಟಕದ ಕೆಲವು ಕಡೆ ಕೆಲವು ಮುಷ್ಕರ ನಿರತ ಸಿಬ್ಬಂದಿಗಳು ಬಸ್ ಮೇಲೆ ಕಲ್ತೂರಾಟ ಮಾಡ್ತಕ್ಕಂತ ಕೆಲವು ಘಟನೆಗಳು ಸಹ ನಡೆದಿದೆ. ಉದಾಹರಣೆಗೆ ಕೋಲಾರದಲ್ಲಿ ಒಂದು ಬಸ್ಸಿನ ಮೇಲೆ ಕಲ್ಲನ್ನು ತೂರಿದ್ರಿಂದ ಬಸ್ಸಿನ ಒಂದು ಕಿಟಕಿಯ ಗಾಜು ಒಡೆದು ಹೋಗಿದೆ. ಇನ್ನು ಬಳ್ಳಾರಿಯಲ್ಲೂ ಸಹ ಈ ರೀತಿಯಾದಂತಹ ಒಂದು ಘಟನೆ ನಡೆದಿದೆ. ಅಲ್ಲಿ ಬಸ್ಗಳನ್ನ ತಡೆಯುವಂತ ಪ್ರಯತ್ನವನ್ನ ಮುಷ್ಕರ ನಿರತ ಸಿಬ್ಬಂದಿಗಳು ಅಥವಾ ಕಿಡಿಗೇಡು ಕಿಡಿಗೇಡಿಗಳು ಯಾರೋ ಆ ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಯಾರು ಟ್ರೈನಿ ಕಂಡಕ್ಟರ್ಸ್ ಮತ್ತೆ ಡ್ರೈವರ್ಸ್ ಇದ್ರು ಅವರು ಸಹ ಬಸ್ಗಳನ್ನ ತೆಗೆದುಕೊಂಡು ರಸ್ತೆಗೆ ಬರ್ಲಿಕ್ಕೆ ಅವರು ಹಿಂದೆ ಮುಂದೆ ನೋಡುವಂತಾಗಿದೆ. ಹಾಗಾಗಿ ಇಡೀ ರಾಜ್ಯದಲ್ಲಿ ಒಂದ್ ರೀತಿ ಜನಜೀವನ ಬಹಳ ಅಸ್ತವ್ಯಸ್ತ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿದಿನ ಏನು ಶೇ- ಸರಿಸುಮಾರು ಶೇಕಡ ಎಂಬತ್ತರಷ್ಟು ಬಸ್ಗಳು ರಸ್ತೆಗೆ ಇಳಿತಾ ಇಲ್ಲ ಅಂತಂದ್ರೆ ಗೊತ್ತಿದ್ದಂತ ಪ್ರಯಾಣಿಕರು ಬರ್ತಾ ಇಲ್ಲ ಬಸ್ ನಿಲ್ದಾಣಕ್ಕೆ. ಆದ್ರೆ ಬಹಳಷ್ಟು ಜನ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರು ಕಾಯ್ತಾ ಇದ್ದಾರೆ. ಅದು ಪ್ರತಿದಿನ ಕೆಲಸಕ್ಕೆ ಹೋಗುವಂತವ್ರು, ಆಮೇಲೆ ಆ, ಬೇರೆ ಊರುಗಳಿಗೆ ಹೋಗುವಂತವ್ರು, ಬೇರೆ ಊರುಗಳಿಗೆ ಯಾವ್ದೋ ಕಾರ್ಯಕ್ರಮ ಇದೆ, ಶುಭ ಕಾರ್ಯ ಇದೆ ಅಂತ ಹೊರಟವರು, ಇವ್ರಿಗೆಲ್ರಿಗೂ ಸಹ ಸಮಸ್ಯೆ ಆಗಿದೆ. ಆ, ಈ ನಡುವೆ ಬೆಂಗಳೂರಿನಲ್ಲಿ ಬಿಬಿಎಂಪಿ ನಲ್ಲಿ ಯಾವುದೇ ವ್ಯತ್ಯಯ ಆಗಿಲ್ಲ. ಸರ್ವಿಸ್ ಅಲ್ಲಿ ಬಿಬಿಎಂಪಿ ಪ್ರಯ ಬಸ್ಗಳು ಎಂದಿನಂತೆ ಸಂಚಾರವನ್ನ ಮಾಡ್ತಾ ಇವೆ. ಆದ್ರೆ ಸ್ವಲ್ಪ ಒಂದು ಸ್ವಲ್ಪ ಕಡಿಮೆ ಆಗಿರೋದು ಬಸ್ಗಳ ಸಂಖ್ಯೆ. ಆದ್ರೆ ಬಿಬಿಎಂಪಿ ನಲ್ಲಿ ಯಾವುದೇ ಸಮಸ್ಯೆ ಆಗಿಲ್ಲ. ಅಲ್ಲಿ ಪ್ರಯಾಣಿಕರು ಎಂದಿನಂತೆ ಪ್ರಯಾಣಿಸ್ತಾ ಇದ್ದಾರೆ. ಬಸ್ಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಆಗಿದೆ. ಆದ್ರೆ ತುಂಬಾ ಬೇರೆ ಈ ರಾಜ್ಯಾದ್ಯಂತ ಸಂಚಾರ ಮಾಡುವ K S R T C ಬಸ್ಗಳಿಗೆ ಹೋಲಿಸಿದ್ರೆ ಬಿಬಿಎಂಪಿ ನಲ್ಲಿ ಅಂತ ದೊಡ್ಡ ಸಮಸ್ಯೆ ಏನಾಗಿಲ್ಲ. ಹಾಗಾಗಿ ಬೆಂಗಳೂರಿನಲ್ಲಿ ಆ, ಒಂದ್ ರೀತಿಯಲ್ಲಿ ಬಿಬಿಎಂಪಿ ನಗರ ಸಾರಿಗೆ ಏನಿದೆ ಅದು ಯಾವುದೇ ಸಮಸ್ಯೆ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಆದ್ರೆ ಇದನ್ನ ಹೊರತುಪಡಿಸಿ ಇಡೀ ರಾಜ್ಯಾದ್ಯಂತ ರಸ್ತೆ ಸಾರಿಗೆ ಸಂಸ್ಥೆ ಬಸ್ಗಳು ಇಳಿದಿರೋದ್ರಿಂದ ಬಹಳಷ್ಟು ಸಮಸ್ಯೆ ಆಗಿದೆ. ಈಗ ರಾಜ್ಯದಲ್ಲಿ ಎರಡು ರೀತಿಯಾದಂತಹ ಪರಿಸ್ಥಿತಿ ಇದೆ ಇಲ್ಲಿ. ಇಲ್ಲಿ ರಾಷ್ಟ್ರೀಕೃತ ಮಾರ್ಗಗಳೇನಿದೆ, ರಾಷ್ಟ್ರೀಕೃತ ಮಾರ್ಗಗಳಲ್ಲಿ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಗಳನ್ನ ಹೊರತುಪಡಿಸಿ ಬೇರೆ ಯಾವ ಬಸ್ಗಳ ಸಹ ಸಂಚಾರಕ್ಕೂ ಸಹ ಅವಕಾಶ ಇಲ್ಲ. ಹಾಗಾಗಿ ರಾಷ್ಟ್ರೀಕೃತ ಮಾರ್ಗದಲ್ಲಿ ಆ, ಇರ್ತಕ್ಕಂಥ ಸಂಚಾರ ಇರ್ತಕ್ಕಂಥ ಊರುಗಳಿಗೆ ಮಾತ್ರ ಬಹಳ ದೊಡ್ಡ ಸಮಸ್ಯೆ ಆಗಿದೆ. ಉತ್ತರ ಕರ್ನಾಟಕದಲ್ಲಿ ಆ, ಬಹುತೇಕ ಅಂದ್ರೆ K S R T C ಬಸ್ಗಳಿಗಿಂತ ಜಾಸ್ತಿ ಅಲ್ಲಿ ಖಾಸಗಿ ಸಾರಿಗೆ ಸಂಸ್ಥೆಗಳು ಕೆಲಸವನ್ನ ಮಾಡ್ತವೆ. ಅಂತ ಜಾಗದಲ್ಲಿ ಏನೂ ಸಮಸ್ಯೆ ಆಗಿಲ್ಲ. ಆದ್ರೆ ರಾಷ್ಟ್ರೀಕೃತ ಮಾರ್ಗಗಳು ಇರ್ತಕ್ಕಂಥ ಪ್ರಯಾಣಗಳು, ಉದಾಹರಣೆಗೆ ಶಿವಮೊಗ್ಗ ಭದ್ರಾವತಿ ಆಗಿರ್ಬೋದು, ಈ ರೀತಿಯಾದಂತ ರಾಷ್ಟ್ರೀಕೃತ ಮಾರ್ಗದಲ್ಲೇ ಬರ್ತಕ್ಕಂಥ ಅವು ರಸ್ತೆಗಳಲ್ಲೇ ಬರ್ತಕ್ಕಂಥ ಊರುಗಳೇನಿದೆ, ಈ ಊರುಗಳಿಗೆ ನಿಜವಾಗ್ಲೂ ದೊಡ್ಡ ಸಮಸ್ಯೆ ಆಗಿದೆ. ಅವರು ಖಾಸಗಿ ವಾಹನವನ್ನೇ ಅವಲಂಬಿಸಬೇಕಾಗಿದೆ. ಇನ್ನುಳಿದಂತೆ ಆ, ಶಿವಮೊಗ್ಗ ಜಿಲ್ಲೆ ಅಂತ ಜಿಲ್ಲೆಗಳನ್ನು ತೆಗೆದುಕೊಂಡ್ರೆ ಇಲ್ಲಿ ಸರಿಸುಮಾರು ಶೇಕಡ ಐವತ್ತರಷ್ಟು ರಸ್ತೆ ಸಾರಿಗೆ ಸಂಸ್ಥೆ ಇದ್ರೆ ಇನ್ನು ಶೇಕಡ ಐವತ್ತರಷ್ಟು ಭಾಗ ಇಲ್ಲಿ ಖಾಸಗಿ ಸರ್ವಿಸ್ ಇದೆ. ಶಿವಮೊಗ್ಗದಿಂದ ಸಾಗರ ಆಗಿರ್ಬೋದು, ಹೊಸನಗರ ಆಗಿರ್ಬೋದು, ತೀರ್ಥಹಳ್ಳಿ ಆಗಿರ್ಬೋದು, ಇಂತಹ ಜಾಗಗಳಿಗೆ ಖಾಸಗಿ ಬಸ್ಗಳ ಸೌಲಭ್ಯ ಸಹ ಇದೆ. ಆದ್ರೆ ಶಿವಮೊಗ್ಗದಿಂದ ಭದ್ರಾವತಿಗೆ ಬಹಳಷ್ಟು ಜನ ಆ, ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಗಳನ್ನೇ ಅವಲಂಬಿಸ್ತಾರೆ. ಹಾಗಾಗಿ ಖಾಸಗಿ ಸ- ಸ- ಬಸ್ಗಳ ಸಂಚಾರ ಇರ್ತಕ್ಕಂಥ ಊರುಗಳಲ್ಲಿ ಈ ಬಸ್ ಬ- ಇದೇನಿದೆ ಬಸ್ಗಳು ಬಸ್ ಬಸ್ ಬಂದ್ ಏನಿದೆ, K S R T C ಬಸ್ಗಳು ರಸ್ತೆಗೆ ಇಳಿದೇ ಇರತಕ್ಕಂಥ ಸ್ಥಿತಿ ಏನಿದೆ, ಇದು ಅಷ್ಟು ಪರಿಣಾಮವನ್ನು ಬೀರಿಲ್ಲ. ಹಾಗಾಗಿ ಈಗ ರಾಷ್ಟ್ರೀಕೃತ ಮಾರ್ಗದಲ್ಲಿ ಇರ್ತಕ್ಕಂಥ ಊರುಗಳಿಗೆ ನಿಜವಾಗ್ಲೂ ದೊಡ್ಡ ಸಮಸ್ಯೆ ಆಗ್ತಾ ಇದೆ ರಂಜಿತಾ.
ಹಾಗಾದ್ರೆ ರಾಜ್ಯ ಸಾರಿಗೆ ನೌಕರರ ಪ್ರಮುಖ ಬೇಡಿಕೆಗಳೇನು? ಇವುಗಳನ್ನ ಈಡೇರಿಸೋದಕ್ಕೆ ಆಗೋದೇ ಇಲ್ಲ ಅಂತ ಸರ್ಕಾರ ನ್ಯಾಯಾಲಯಕ್ಕೆ ಹೇಳಿರೋದಾದ್ರೂ ಯಾಕೆ? ಈ ಕುರಿತ ಮಾಹಿತಿಗಳೇನಿದೆ?
ರಂಜಿತಾ, ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರರು ಮತ್ತು ಕರ್ನಾಟಕ ಆ, ಸರ್ಕಾರಿ ನೌಕರರಿದಿಲ್ಲ, ಇವರ ನಡುವೆ ಒಂದು ಸ್ಪಷ್ಟವಾದಂತ ವ್ಯತ್ಯಾಸ ಇದೆ. ಕರ್ನಾಟಕ ಸರ್ಕಾರಿ ನೌಕರರೇನಿದ್ದಾರೆ, ಇವರು ನೇರವಾಗಿ ರಾಜ್ಯ ಸರ್ಕಾರದ ಅಡಿಯಲ್ಲಿ ಕೆಲಸಕ್ಕೆ ಬರ್ತಾರೆ, ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಕೆಲಸವನ್ನ ಮಾಡ್ತಾರೆ. ಆದ್ರೆ ಕೆ ಎಸ್ ಆರ್ ಟಿ ಸಂಸ್ಥೆ ಏನಿದೆ, ಇದು ಕೆ ಎಸ್ ಆರ್ ಟಿ ಸಂಸ್ಥೆ ಅನ್ನೋದು ಈಗ ರಾಜ್ಯದಲ್ಲಿ ಒಂದೇ ಸಂಸ್ಥೆಯಾಗಿ ಉಳಿದಿಲ್ಲ. ಬಹಳಷ್ಟು ವಿಭಾಗಗಳಾಗಿದೆ. ವಾಯುವ್ಯ ಕರ್ನಾಟಕ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಭಾಗಗಳಿಗೆ ಒಂದೊಂದು ಸಂಸ್ಥೆಯಾಗಿ ಇದು ಡಿವೈಡ್ ಆಗಿದೆ. K S R T C Karnataka ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಏನಿದೆ, ಇದು ಒಂದೇ ಒಂದು ಸಂಸ್ಥೆ ಅಲ್ಲ, ಇದು ಹಲವು ಕಂಪನಿಗಳನ್ನಾಗಿ ಅದನ್ನ ಡಿವೈಡ್ ಮಾಡಿದ್ದಾರೆ. ಹಾಗಾಗಿ ಈ ಕಂಪನಿ ರೀತಿಯ ವ್ಯವಸ್ಥೆ, ಕಂಪನಿ ಮಾದರಿಯ ವ್ಯವಸ್ಥೆ ಏನಿದೆ, ಈ ಮಾದರಿಯಲ್ಲಿ ಇರ್ತಕ್ಕಂಥ ನೌಕರರಿಗೆ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರ ಸಿಬ್ಬಂದಿ ಕೇಳ್ತಾ ಇರೋದು, ಸರ್ಕಾರಿ ನೌಕರರಿಗೆ ಏನ್ ಸವಲತ್ತನ್ನು ಕೊಡ್ತೀರಿ, ಆ ಸವಲತ್ತನ್ನ ನಮಗೆ ಕೊಡಿ ಅನ್ನೋದು ಬಹಳ ಪ್ರಮುಖವಾದಂತ ಬೇಡಿಕೆ ಅದು. ಆದ್ರೆ ರಾಜ್ಯ ಸರ್ಕಾರಿ ನೌಕರರು ಅವರ ನೇಮಕಾತಿ ಆಗಿರೋ ರೀತಿಯೇ ಬೇರೆ, ಮತ್ತೆ ಅವರ ನೇಮಕಾತಿ ಆಗಿರ್ತಕ್ಕಂಥ ಸಂಸ್ಥೆಗಳೇ ಬೇರೆ, ಅಂದ್ರೆ ಸಂಸ್ಥೆಯ ಸ್ವರೂಪವೇ ಬೇರೆ. ಆದ್ರೆ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರರೇನಿದ್ದಾರೆ, ಇವರು ಇರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸಂಸ್ಥೆಯೇ ಬೇರೆ. ಹಾಗಾಗಿ ರಾಜ್ಯ ರಾಜ್ಯ ಸರ್ಕಾರಿ ನೌಕರರ ಸಂಘ ಏನಿದೆ, ಈ ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ರಸ್ತೆ ಸಾರಿಗೆ ಸಂಸ್ಥೆಯ ಸಿಬ್ಬಂದಿಗಳೇನಿದ್ದಾರೆ, ಇವರು ಆ ಸಂಸ್ಥೆ ಆ ಸಂಘದ ಸದಸ್ಯರು ಸಹ ಅಲ್ಲ. ಹಾಗಾಗಿ ಇವರ ಆ, ಬೇಡಿಕೆ ಏನಿದೆ, ಇವರ ಬೇಡಿಕೆಗಳನ್ನ ಆ, ನೇರವಾಗಿ ಏನು ಸರ್ಕಾರಿ ನೌಕರರ ಸಂಸ್ಥೆ, ಸರ್ಕಾರಿ ನೌಕರರೇನಿದ್ದಾರೆ ಇವರಿಗೆ ಕೊಟ್ಟಂತ ಬೇಡಿಕೆಗಳನ್ನ ಇವರಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ. ಇದು ಒಂದು ನಿಗಮವಾಗಿ ಕೆಲಸ ಮಾಡುತ್ತೆ K S R T C ಅಂತಂದ್ರೆ. ಇದನ್ನ ಬೇರೆ ರೀತಿಯಲ್ಲಿ ನೋಡ್ಬೇಕಾಗತ್ತೆ. ಆಮೇಲೆ ಇಲ್ಲಿ ಲಾಭ ನಷ್ಟದ ಲೆಕ್ಕಾಚಾರ ಬರುತ್ತೆ. K S R T C ಆಗಿರ್ಬೋದು, ವಾಯುವ್ಯ ಕರ್ನಾಟಕ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ಏನಿದೆ ಡಿವಿಷನ್ಗಳು, ಇವು ಲಾಭ ನಷ್ಟದ ಲೆಕ್ಕದಲ್ಲಿ ಬರ್ತವೆ. ಅಂದ್ರೆ ಆ ಸಂಸ್ಥೆ ಇದ್ದ ಹಾಗೆ, ಒಂದು ಕೈಗಾರಿಕೆ, ಒಂದು ಕಾರ್ಖಾನೆ ಇದ್ದ ಹಾಗೆ ಲಾಭವನ್ನ ಮಾಡಿದ್ರೆ ಆ ಲಾಭವನ್ನ ಅಲ್ಲಿ ಇರ್ತಕ್ಕಂತ ಎಲ್ಲ ಸಂಸ್ಥೆಯ ಏನು ಸಿಬ್ಬಂದಿಗಳಿದ್ದಾರೆ ಎಲ್ರಿಗಿದ್ದಾರೆ ಅವರಿಗೆ ವೇತನವನ್ನು ಕೊಡ್ಬೋದು. ಇಲ್ಲ ನಷ್ಟವನ್ನ ತೋರ್ ನಷ್ಟವಾದ್ರೆ ಆ ನಷ್ಟವನ್ನ ಸರ್ಕಾರದಿಂದ ಭರ್ತಿ ಮಾಡ್ಕೊ ಮಾಡ್ಬೇಕಾಗತ್ತೆ. ಹಾಗಾಗಿ ಲಾಭವನ್ನ ತೋರಿಸ್ಲೇಬೇಕಾಗತ್ತೆ ಈ ಸಂಸ್ಥೆಗಳು. ಹಾಗಾಗಿ ಸರ್ಕಾರಿ ನೌಕರರಿಗೆ ಏನು ಸವಲತ್ತನ್ನು ಕೊಡ್ತೀವಿ, ಆ ಸವಲತ್ತನ್ನು ನಿಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ, ತಾಂತ್ರಿಕ ಕಾರಣಗಳನ್ನ ಸರ್ಕಾರ ಮುಂದಿಡ್ತಾ ಇದೆ. ಆದ್ರೆ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರರೇನಿದ್ದಾರೆ, ಕಂಡಕ್ಟರ್ ಆಗಿರ್ಬೋದು, ಡ್ರೈವರ್ಸ್ ಆಗಿರ್ಬೋದು, ಬೇರೆ ಬೇರೆ ಮೆಕ್ಯಾನಿಕ್ಸ್ ಆಗಿರ್ಬೋದು, ಈ ಸಿಬ್ಬಂದಿಗಳೇನಿದ್ದಾರೆ, ಇವ್ರದ್ದು ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಒಂದು ರೀತಿಯಲ್ಲಿ ಶಿಕ್ಷಕರ ಸಮೂಹವನ್ನ ಬಿಟ್ರೆ ನಂತರ ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಈ ಸಾರಿಗೆ ಸಂಸ್ಥೆಯಲ್ಲಿ ಇರ್ತಕ್ಕಂಥ ನೌಕರರೇ ಆಗಿದ್ದಾರೆ. ಬಹಳ ದೊಡ್ಡ ಸಮೂಹ ಇದು. ಹಾಗಾಗಿ ನಾವು ಸಹ ಸರ್ಕಾರಕ್ಕಾಗಿನೇ ಸೇವೆ ಸಲ್ಲಿಸ್ತೇವೆ, ಹಾಗಾಗಿ ನಮ್ಮನ್ನ ನೀವು ಯಾಕೆ ಪರಿಗಣಿಸೋದಿಲ್ಲ ಅಂತ ಹೇಳಿ ಅವರು ಸೇವಾ ಭದ್ರತೆಯನ್ನ ಕೇಳ್ತಾ ಇದ್ದಾರೆ, ಮತ್ತೆ ವೇತನ ತಾರತಮ್ಯ ನಿವಾರಣೆಯನ್ನ ಕೇಳ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಅಲ್ಲೇನು ಸಾರಿಗೆ ಸಂಸ್ಥೆಯಲ್ಲಿ ಈ ಮೇಲಧಿಕಾರಿಗಳ ಕಿರುಕುಳ ಏನಿದೆ, ಅದು ಡಿಪೋ ಮ್ಯಾನೇಜರ್ ಆಗಿರ್ಬೋದು ಅಥವಾ ಮೇಲಧಿಕಾರಿ ಅವ್ರು ಕೊಡ್ತಕ್ಕಂಥ ಕಿರುಕುಳಗಳೇನಿದೆ, ಆ ಕಿರುಕುಳಗಳನ್ನ ತಪ್ಪಿಸುವಂತ ಒಂದು ಬೇಡಿಕೆಯು ಸಹ ಇವರಲ್ಲಿ, ಅಂದ್ರೆ ನೇರವಾಗಿ ಅದನ್ನ ಹೇಳ್ತಾ ಇಲ್ಲ ಅವರು, ಬಟ್ ಅವರ ಪ್ರಮುಖವಾದ ಬೇಡಿಕೆಯಲ್ಲಿ ಅದು ಸಹ ಒಂದಾಗಿದೆ, ಕಿರುಕುಳವನ್ನ ತಪ್ಪಿಸಿ ಅಂತೇಳಿ. ಯಾಕಂದ್ರೆ ಎಷ್ಟೋ ಬಾರಿ ಒಬ್ಬ ಸಂಸ್ಥೆಯ ಒಬ್ಬ ಡ್ರೈವರ್ ಆಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ಎರಡು ದಿನ ಮೂರು ದಿನದವರೆಗೂ ಡ್ಯೂಟಿ ಮಾಡಿ ಬಂದವರಿಗೆ ಕೇವಲ ಒಂದು ಮೂರ್ನಾಲ್ಕು ಗಂಟೆ ವಿಶ್ರಾಂತಿಗೂ ಸಹ ಅವಕಾಶ ಕೊಡದೇನೆ, ಅಥವಾ ಒಂದು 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 ದಿನವೂ ಅವಕಾಶ ಕೊಡದೇನೆ ಮತ್ತೊಂದ್ಸರಿ ಅವರಿಗೆ ಇನ್ನೊಂದು ಟ್ರಿಪ್ಗೆ ಹೋಗಿ ಅಂತ ಹೇಳಿ ಅವ್ರ ಮೇಲೆ ಪ್ರೆಷರ್ ಆಗ್ತಕ್ಕಂಥ ಘಟನೆಗಳು ನಡೆಯುತ್ತೆ. ಇವೆಲ್ಲ ಯಾಕೆ ಅಂತಂದ್ರೆ ಸಂಸ್ಥೆ ಲಾಭ ಮಾಡ್ಬೇಕಾಗಿದೆ.
ಲಾಭ ಮಾಡಿದ್ರೆ ಮಾತ್ರ ಸಂಸ್ಥೆ ಉಳಿಯುತ್ತೆ, ಇಲ್ಲದ್ರೆ ಸರ್ಕಾರದಿಂದ ಮತ್ತೆ ಆ ನಷ್ಟವನ್ನ ಭರ್ತಿ ಮಾಡೋ ಪ್ರತಿ ಸಾರಿ ಕೇಳೋದು ಆ, ಅದು ಒಂದು ಸಂಸ್ಥೆಯ ಒಂದು ಇದಾಗೋದಿಲ್ಲ, ಒಂದು ಆರ್ಥಿಕ ನೀತಿ ಆಗೋದಿಲ್ಲ. ಹಾಗಾಗಿ ಈ ರೀತಿ ಹಲವು ಬೇಡಿಕೆಗಳಿದೆ, ಸೇವಾ ಭದ್ರತೆ ಇದೆ, ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಿ ಅಂತ ಹೇಳಿ ಸರ್ಕಾರಿ ನೌಕರ ರಸ್ತೆ ಸಾರಿಗೆ ಸಂಸ್ಥೆಯ ಎಲ್ಲಾ ನೌಕರರು ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ. ಈಗಾಗಲೇ ಚರ್ಚೆ ಆಗಿದೆ, ಮಾತುಕತೆ ಆಗಿದೆ. ಹಿಂದಿನ ದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲೇ ಒಂದು ಮಾತುಕತೆ ಆಗಿತ್ತು. ಆದ್ರೆ ಏನು ಈ ಜಂಟಿ ಕ್ರಿಯಾ ಸಮಿತಿಯ ಪ್ರತಿನಿಧಿಗಳಿದ್ದಾರೆ, ಅವರು ಚರ್ಚೆನೆ ಮಾಡಿದ್ರು, ಅಲ್ಲಿ ಯಾವುದೇ ಸಹ ಮಾತುಕತೆ ಫಲ ನೀಡ್ಲಿಲ್ಲ. ಕೊನೆಗೆ ಎಲ್ಲರೂ ಸಭೆಯಿಂದ ಹೊರಗೆ ಬಂದ್ರು. ಅವರು ಸಭೆಯಿಂದ ಹೊರಗೆ ಬಂದು ಮುಷ್ಕರವನ್ನು ಮುಂದುವರಿಸ್ತೀವಿ ಅಂತ ಹೇಳಿದ್ರು. ಈ ನಡುವೆ ಹೈಕೋರ್ಟ್ಗೆ ಸುನಿಲ್ ಅಂತ ಒಬ್ರು ರಿಟ್ ಹೋಗಿದ್ರು, ಈ ಮುಷ್ಕರವನ್ನು ನಿಲ್ಲಿಸಿ ಅಂತ ಹೇಳಿ. ಆ ರಿಟ್ಗೆ ಹೈಕೋರ್ಟ್ ಸಹ ಪ್ರತಿಕ್ರಿಯೆಯನ್ನ ಕೊಟ್ಟು ಒಂದು ದಿನ ಮುಂದೂಡಿ ಅಂತ ಹೇಳಿ ಒಂದು ಸೂಚನೆಯನ್ನ ಕೊಟ್ಟಿತ್ತು. ಆದ್ರೆ ಸೂಚನೆಯನ್ನು ಸಹ ಯಾರು ಮುಷ್ಕರ ನಿರತ ಸಿಬ್ಬಂದಿಗಳಿದ್ದಾರೆ, ಕ್ರಿಯಾ ಸಮಿತಿ ಏನಿದೆ ಅವರು ಅದನ್ನ ಗಣನೆಗೆ ತೆಗೆದುಕೊಳ್ಳ ತೆಗೆದುಕೊಳ್ತಾ ಇಲ್ಲ. ಹೈಕೋರ್ಟ್ನ ಸೂಚನೆಯನ್ನು ಸಹ ನಿರ್ಲಕ್ಷಿಸಿ ಅವರು ಮುಷ್ಕರಕ್ಕೆ ಇಳಿದಿದ್ದಾರೆ. ಈಗ ಹೈಕೋರ್ಟ್ ನಲ್ಲೂ ಸಹ ವಿಚಾರಣೆ ಈಗ ಆ ನಡೀತಾ ಇದೆ ಒಂದ್ ಕಡೆ, ಇನ್ನೊಂದ್ ಕಡೆ ಸರ್ಕಾರವು ಸಹ ಈ ಮುಷ್ಕರ ನಿರತ ಸಿಬ್ಬಂದಿಗಳ ಜೊತೆ ಮಾತುಕತೆಯನ್ನು ಸಹ ಮುಂದುವರಿಸ್ತಾ ಇದೆ. ಹಾಗಾಗಿ ಏನು ಈ ಮುಷ್ಕರ ಇದೆ, ಇದು ಮುಂದಿನ ದಿನ ಮುಂದಿನ ಕ್ಷಣಗಳಲ್ಲಿ ಯಾವ ರೀತಿಯ ಬೆಳವಣಿಗೆಗಳನ್ನ ತೆಗೆದುಕೊಳ್ಳುತ್ತೆ, ಯಾವ ತಿರುವುಗಳನ್ನ ತೆಗೆದುಕೊಳ್ಳುತ್ತೆ ನೋಡ್ಬೇಕಾಗಿದೆ ರಂಜಿತಾ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.